ಯಾಕಂದ್ರೆ ನಮ್ಮ ಪ್ರೀತಿಯ ಶಂಕರಣ್ಣವರು ಬಸವಣ್ಣನವರ ಹುಟ್ಟಿದ ಊರಿನಲ್ಲೇ ಅವರು ಹುಟ್ಟ್ಯಾರಪ್ಪ ಅಂದ್ರೆ ನಿಜವಾಗ್ಲೂ ಅವರ ಒಂದು ಏನು ಗೆಳೆಯರ ಬಳಗ ಅದಲ್ಲ, ಅದ್ರೊಳಗೆ ನಾ ಭಾಳ ಖುಷಿ ಪಡ್ತೇನೆ. ಯಾಕಂದ್ರೆ ಅದ್ರೊಳಗೆ ಯಾವುದೇ ಜಾತಿ, ಮತ, ಭೇದ ಭಾವ, ಲಿಂಗ ತಾರತಮ್ಯ ಯಾವುದಿಲ್ಲ. ಆ ಒಂದು ನಿಟ್ಟಿನೊಳಗ ಅವ್ರ ಗೆಳೆಯರ ಬಳಗ ಸಿದ್ದಮ್ಮ ಬಿರಾದಾರ್ ಗ್ರಂಥಾಲಯ ಬಳಗ, ಗೆಳೆಯರ ಬಳಗ ಇದೆ. ಅದಕ್ಕೆ ನಮ್ಮ ಊರಿನ ಕೀರ್ತಿ, ಆಮೇಲೆ ಬಸವಣ್ಣವರ ತತ್ವ ಸಿದ್ಧಾಂತಗಳು ನಮ್ಮ ಊರಿನ ಮೂಲಕ, ನಮ್ಮ ಗೆಳೆಯರ ಬಳಗದ ಮೂಲಕ, ನಮ್ಮ ಹಳೆಯ ವಿದ್ಯಾರ್ಥಿಗಳ ಸಂಘದ ಮೂಲಕ, ನಮ್ಮ ಶಾಲೆ SDMC ಮೂಲಕ ಇಡೀ ಎಲ್ಲ ಕಡೆ ಅದು ಪ್ರಚುರವಾದ ಬೆಳಕನ್ನು ಬಿಂಬಿಸಲಿ ಅಂಥೇಳಿ ಹಾರೈಸ್ತಾ ಇವತ್ತು ತಾವೆಲ್ಲರೂ ಇಲ್ಲಿ ಬಂದಿದ್ದೀರಿ. ಅಣ್ಣವ್ರು ಹೇಳಿದಂಗೆ ನಾವು 1000 ಮಂದಿಗೆ ಸುಧಾರಣೆ ಮಾಡ್ತೀವಿಲ್ಲ ಗೊತ್ತಿಲ್ಲ, ಮೊದಲು ಸುಧಾರಣೆ ನನ್ನಿಂದ ಆಗಲಿ, ಈತ ನಮ್ಮಿಂದ ಆಗಲಿ. ಅದಕ್ಕೆ ಆ ಒಂದು ವಿಚಾರವನ್ನು ನಾವೆಲ್ಲರೂ ಮೈಗೂಡಿಸಿಕೊಂಡು ಆ ಬಸವಾದಿ ಶರಣರ ಹೆಸರನ್ನು ಉಳಿಸುವಂಥ ಕೆಲಸವನ್ನು ನಾವು ಎಲ್ಲರೂ ಮಾಡುವಂತ ಹೇಳ್ತಾ ಇಲ್ಲಿಗೆ ಈ ಕಾರ್ಯಕ್ರಮಕ್ಕೆ ವಿರಾಮ ಕೊಡ್ತೀನಿ. ಎಲ್ಲರಿಗೂ ಮತ್ತೊಮ್ಮೆ ಬಸವೇಶ್ವರ ಜಯಂತಿ ಶುಭಾಶಯಗಳು.